Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ತಂದೆ, ಶಿಕ್ಷಕ, ಸದ್ಗುರು ಅನ್ನುವ ಮೂರು ಶಬ್ದವನ್ನು ನೆನಪು ಮಾಡಿ. ಆಗ ಅನೇಕ ವಿಶೇಷತೆಗಳು ನಿಮ್ಮಲ್ಲಿ ಧಾರಣೆ ಆಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಯಾವ ಮಕ್ಕಳ ಪ್ರತಿ ಹೆಜ್ಜೆಯಲ್ಲೂ ಪದುಮದಷ್ಟು ಸಂಪಾದನೆ ಜಮಾ ಆಗುತ್ತದೆ? ಉತ್ತರ, ಯಾರು ತಮ್ಮ ಪ್ರತಿ ಹೆಜ್ಜೆಯನ್ನು ಸೇವೆಯಲ್ಲಿ ಮುಂದೆ ಇಡುತ್ತಾ ಹೋಗುತ್ತಾರೋ ಅವರೇ ಪದುಮದಷ್ಟು ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳುತ್ತಾರೆ. ಒಂದು ವೇಳೆ ಪರಮಾತ್ಮ ತಂದೆಯ ಸೇವೆಯಲ್ಲಿ ನೀವು ಹೆಜ್ಜೆಯನ್ನು ಮುಂದೆ ಇಡದೇ ಇದ್ದರೆ ನೀವು ಹೇಗೆ ಪದುಮದಷ್ಟು ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಲು ಸಾಧ್ಯ? ಸೇವೆ ಪ್ರತಿ ಹೆಜ್ಜೆಯಲ್ಲೂ ಪದುಮದಷ್ಟು ಸಂಪಾದನೆಯನ್ನು ಮಾಡಿಸುತ್ತದೆ. ಸೇವೆಯ ಮೂಲಕ ನೀವು ಪದುಮಾ ಪದಂಪತಿಗಳಾಗುತ್ತೀರಾ. ಇನ್ನೊಂದು ಪ್ರಶ್ನೆ, ಯಾವ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳುವ ಕಾರಣ ಮಕ್ಕಳಾದ ನೀವು ಸರ್ವರ ಕಲ್ಯಾಣಕಾರಿಗಳಾಗುತ್ತೀರಾ? ಉತ್ತರ, ಎಲ್ಲರಿಗೂ ಇದೊಂದೇ ಹಟ್ಟಿಯಾಗಿದೆ. ಅಂದರೆ ಎಲ್ಲರಿಗೂ ಇದೊಂದೇ ರಕ್ಷಣೆಯನ್ನು ಪಡೆದುಕೊಳ್ಳುವಂತಹ ಸ್ಥಾನ ಆಗಿದೆ, ಅಂದರೆ ಆಶ್ರಯ ಸಿಗುವಂತಹ ಸ್ಥಾನ ಆಗಿದೆ. ಆದ್ದರಿಂದ ಎಲ್ಲರೂ ಇಲ್ಲಿಗೆ ಬರಲೇಬೇಕು ಅನ್ನುವ ರಹಸ್ಯವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಇದು ಬಹಳ ಆಳವಾದ ರಹಸ್ಯ ಆಗಿದೆ. ಈ ರಹಸ್ಯವನ್ನು ಅರ್ಥ ಮಾಡಿಕೊಂಡಂತಹ ಮಕ್ಕಳು ಸರ್ವರ ಕಲ್ಯಾಣಕಾರಿಗಳಾಗುತ್ತಾರೆ. Omshanti. ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ ಮತ್ತು ಸದ್ಗುರು ಆಗಿದ್ದಾರೆ ಅನ್ನುವುದು ಆತ್ಮಿಕ ತಂದೆಯ ಪ್ರತಿಯೊಬ್ಬ ಆತ್ಮಿಕ ಮಗುವಿಗೂ ಗೊತ್ತಿದೆ. ಪರಮಾತ್ಮ ತಂದೆ ತಂದೆ, ಶಿಕ್ಷಕ, ಸದ್ಗುರು ಆಗಿದ್ದಾರೆ ಅನ್ನುವುದು ಎಲ್ಲಾ ಮಕ್ಕಳಿಗೆ ಗೊತ್ತಿದ್ದರೂ ಕೂಡ ಮಕ್ಕಳು ಗಳಿಗೆ ಗಳಿಗೆಗೂ ಪರಮಾತ್ಮ ತಂದೆಯನ್ನು ಮರೆತು ಬಿಡುತ್ತಾರೆ. ಇಲ್ಲಿ ಎಷ್ಟೆಲ್ಲಾ ಜನ ಮಕ್ಕಳು ಕುಳಿತಿದ್ದಾರೋ ಅವರಿಗೆ ಪರಮಾತ್ಮ ತಂದೆ ತಂದೆಯಾಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ ಎಂದು ಗೊತ್ತಿದೆ. ಆದರೂ ಕೂಡ ಮಕ್ಕಳು ಪರಮಾತ್ಮ ತಂದೆಯನ್ನು ಮರೆತು ಬಿಡುತ್ತಾರೆ. ಜಗತ್ತಿನ ಜನರಿಗೆ ಪರಮಾತ್ಮ ತಂದೆಯ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕೇವಲ ಈ ಮೂರು ಶಬ್ದವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಪರಮಾತ್ಮ ತಂದೆ ತಂದೆ, ಶಿಕ್ಷಕ, ಸದ್ಗುರು ಆಗಿದ್ದಾರೆ ಅನ್ನುವ ಮೂರು ಶಬ್ದ ಸದಾ ನಿಮಗೆ ನೆನಪಿನಲ್ಲಿ ಇರಬೇಕು. ಆಗ ನೀವು ಬಹಳಷ್ಟು ಸೇವೆಯನ್ನು ಮಾಡಬಹುದು. ಪ್ರದರ್ಶನ ಅಥವಾ ಮ್ಯೂಸಿಯಂನಲ್ಲಿ ಜ್ಞಾನವನ್ನು ಕೇಳುವುದಕ್ಕೋಸ್ಕರ ನಿಮ್ಮ ಬಳಿ ಬಹಳಷ್ಟು ಜನ ಬರುತ್ತಾರೆ. ನಿಮ್ಮ ಮನೆಗೂ ಕೂಡ ಅನೇಕ ಜನ ಮಿತ್ರ ಸಂಬಂಧಿಗಳು ಬರುತ್ತಾರೆ. ಯಾರೇ ಬಂದರೂ ಕೂಡ ನೀವು ಅವರಿಗೆ ತಿಳಿಸಬೇಕು, ಯಾರಿಗೆ ನಾವು ಭಗವಂತ ಎಂದು ಕರೆಯುತ್ತೇವೋ ಅವರು ನಮಗೆ ತಂದೆ ಕೂಡ ಆಗಿದ್ದಾರೆ, ಶಿಕ್ಷಕ ಕೂಡ ಆಗಿದ್ದಾರೆ ಮತ್ತು ಸದ್ಗುರು ಕೂಡ ಆಗಿದ್ದಾರೆ.
ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ ಅನ್ನುವ ಮಾತು ನೆನಪಿನಲ್ಲಿದ್ದರೂ ಸಾಕು, ಬೇರೆ ಯಾವ ಮಾತು ಕೂಡ ನಮಗೆ ನೆನಪಿಗೆ ಬರಬಾರದು. ನಾನು ನಿಮಗೆ ತಂದೆಯಾಗಿದ್ದೇನೆ, ಶಿಕ್ಷಕ ಆಗಿದ್ದೇನೆ, ಸದ್ಗುರು ಆಗಿದ್ದೇನೆ ಎಂದು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ನಮಗೆ ಹೇಳಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮಗೆ ತಂದೆ ಆಗಿದ್ದಾರೆ, ಪರಮಾತ್ಮ ತಂದೆ ನಮಗೆ ಶಿಕ್ಷಕ ಆಗಿದ್ದಾರೆ, ಪರಮಾತ್ಮ ತಂದೆ ಸದ್ಗುರು ಆಗಿದ್ದಾರೆ ಅನ್ನುವ ಮಾತನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವುದು ಎಷ್ಟು ಸಹಜ ಆಗಿದೆ. ಆದರೆ ಕೆಲವರ ಬುದ್ಧಿ ಎಷ್ಟು ಕಲ್ಲು ಬುದ್ಧಿಯಾಗಿದೆ ಅಂದರೆ ಈ ಮೂರು ಶಬ್ದವನ್ನು ಕೂಡ ಅವರು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಲು ಅವರಿಗೆ ಸಾಧ್ಯ ಆಗುವುದಿಲ್ಲ. ಪರಮಾತ್ಮ ತಂದೆ ನಮಗೆ ತಂದೆ, ಶಿಕ್ಷಕ, ಸದ್ಗುರು ಆಗಿದ್ದಾರೆ ಅನ್ನುವುದನ್ನು ಮರೆತು ಬಿಡುತ್ತಾರೆ. ಪರಮಾತ್ಮ ತಂದೆ ನಮ್ಮನ್ನು ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಬೇಹದ್ದಿನ ತಂದೆ ಅವಶ್ಯವಾಗಿ ಬೇಹದ್ದಿನ ಆಸ್ತಿಯನ್ನು ನೀಡುತ್ತಾರೆ. ಬೇಹದ್ದಿನ ಆಸ್ತಿ ದೇವತೆಗಳ ಬಳಿ ಇದೆ. ಬೇಹದ್ದಿನ ಆಸ್ತಿ ಬೇಹದ್ದಿನ ತಂದೆಯ ಮೂಲಕ ಸಿಗುತ್ತದೆ ಅನ್ನುವ ಶಬ್ದ ನೆನಪಿನಲ್ಲಿ ಇದ್ದರೂ ಕೂಡ ನೀವು ನಿಮ್ಮ ಮನೆಯಲ್ಲಿ ಬಹಳಷ್ಟು ಸೇವೆಯನ್ನು ಮಾಡಬಹುದು. ಆದರೆ ಮಕ್ಕಳು ಈ ಎಲ್ಲಾ ಮಾತನ್ನು ಮರೆಯುವ ಕಾರಣ ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಮಕ್ಕಳಿಗೆ ಸಾಧ್ಯ ಆಗುವುದಿಲ್ಲ. ಗಳಿಗೆ ಗಳಿಗೆಗೂ ನೀವು ಪರಮಾತ್ಮ ತಂದೆಯ ನೆನಪನ್ನು ಮರೆತು ಬಿಡುತ್ತೀರಾ. ಏಕೆಂದರೆ ಇಡೀ ಕಲ್ಪದಲ್ಲೂ ತಂದೆಯ ನೆನಪನ್ನು ಮರೆತು ಬಿಟ್ಟಿದ್ದೀರಾ. ಈಗ ಪರಮಾತ್ಮ ತಂದೆ ಕುಳಿತು ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೆ. ವಾಸ್ತವದಲ್ಲಿ ಈ ಜ್ಞಾನ ಬಹಳ ಸಹಜವಾದ ಜ್ಞಾನ ಆಗಿದೆ. ಇನ್ನು ನೆನಪಿನ ಯಾತ್ರೆಯ ಮೂಲಕ ನೀವು ಸಂಪೂರ್ಣರಾಗಬೇಕು. ನೆನಪಿನ ಯಾತ್ರೆಯಲ್ಲೇ ಪರಿಶ್ರಮ ಇದೆ. ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ನಮಗೆ ಆಸ್ತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ನಮ್ಮನ್ನು ಪವಿತ್ರರನ್ನಾಗಿ ಮಾಡುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಕೇವಲ ಒಂದೇ ಒಂದು ಮಾತನ್ನು ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದು ನೀವು ಎಲ್ಲರಿಗೂ ತಿಳಿಸಿ. ಪರಮಾತ್ಮ ತಂದೆಯ ಸೇವೆಯಲ್ಲಿ ನೀವು ಒಂದು ಹೆಜ್ಜೆಯನ್ನು ಕೂಡ ಸ್ವಲ್ಪ ಮುಂದೆ ಇಡದೇ ಇದ್ದರೆ ಪುನಃ ನೀವು ಹೇಗೆ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ? ನೀವು ಸೇವೆಯ ಮೂಲಕ ಪದುಮಾ ಪದಂಪತಿಗಳಾಗಬಹುದು. ಸೇವೆಯ ಮೂಲಕ ಪ್ರತಿ ಹೆಜ್ಜೆಯಲ್ಲೂ ಪದುಮದಷ್ಟು ಸಂಪಾದನೆ ಜಮಾ ಆಗುತ್ತದೆ. ಸೇವೆಗೋಸ್ಕರ ಮಕ್ಕಳು ಬೇರೆ ಬೇರೆ ಸ್ಥಾನಕ್ಕೆ ಓಡಾಡುತ್ತಿರುತ್ತೀರಾ. ಸೇವೆಯನ್ನು ಮಾಡುವುದಕ್ಕೋಸ್ಕರ ಮಕ್ಕಳು ಬೇರೆ ಬೇರೆ ಕಡೆ ಓಡೋಡಿ ಹೋಗುತ್ತಿರುತ್ತೀರಾ. ಸೇವೆಯನ್ನು ಮಾಡುವುದಕ್ಕೋಸ್ಕರ ಸೇವೆಯ ಅನೇಕ ಹೆಜ್ಜೆಯನ್ನು ನೀವು ಇಡುತ್ತೀರಾ. ಯಾರು ಸೇವೆಯಲ್ಲಿ ಹೆಜ್ಜೆಯನ್ನು ಮುಂದೆ ಇಡುತ್ತಾರೋ ಅವರಿಗೆ ಪದುಮದಷ್ಟು ಸಂಪಾದನೆ ಆಗುತ್ತದೆ.
ಬುದ್ಧಿ ಹೇಳುತ್ತದೆ, ಮೊದಲು ಶೂದ್ರರನ್ನು ಬ್ರಾಹ್ಮಣರನ್ನಾಗಿ ಮಾಡಬೇಕು. ಶೂದ್ರರನ್ನು ಬ್ರಾಹ್ಮಣರನ್ನಾಗಿ ಮಾಡದೇ ಇದ್ದರೆ ನೀವು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೀರಾ? ಸೇವೆಯನ್ನಂತೂ ಮಾಡಲೇಬೇಕು ತಾನೆ. ಮಕ್ಕಳಿಗೆ ಸೇವೆಯನ್ನು ಮಾಡಬೇಕು ಅನ್ನುವ ಉತ್ಸಾಹ ಜಾಸ್ತಿಯಾಗಲಿ ಎಂದು ಮಕ್ಕಳಿಗೆ ಸೇವೆಯ ಸಮಾಚಾರವನ್ನು ತಿಳಿಸಲಾಗುತ್ತದೆ. ಸೇವೆಯ ಮೂಲಕ ನೀವು ಪದುಮದಷ್ಟು ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳುತ್ತೀರಾ. ಪರಮಾತ್ಮ ತಂದೆ ತಂದೆಯಾಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ ಅನ್ನುವ ಮಾತನ್ನು ಎಲ್ಲರಿಗೂ ತಿಳಿಸಿ. ಏಕೆಂದರೆ ಜಗತ್ತಿನಲ್ಲಿ ಯಾರಿಗೂ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ. ಬೇಹದ್ದಿನ ತಂದೆ ತಂದೆಯಾಗಿದ್ದಾರೆ, ಆದರೆ ಆ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಕೇವಲ ಪರಮಾತ್ಮ ತಂದೆ ಎಂದು ಕರೆಯುತ್ತಾರೆ. ಪರಮಾತ್ಮ ತಂದೆ ಟೀಚರ್ ಆಗಿದ್ದಾರೆ ಅನ್ನುವ ಮಾತು ಕೂಡ ಯಾರ ಬುದ್ಧಿಯಲ್ಲೂ ಇಲ್ಲ. ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ಸದಾ ಟೀಚರ್ನ ನೆನಪಿರುತ್ತದೆ. ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುವುದಿಲ್ಲವೋ ಅವರಿಗೆ ಅವಿದ್ಯಾವಂತರು ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಅವಿದ್ಯಾವಂತರಾಗಿದ್ದರೂ ಪರವಾಗಿಲ್ಲ, ನೀವು ಲೌಕಿಕದ ಶಿಕ್ಷಣವನ್ನು ಕಲಿಯದೇ ಇದ್ದರೂ ಕೂಡ ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ ಎಂದು ನೀವು ಅರ್ಥ ಮಾಡಿಕೊಳ್ಳಬಹುದು. ನಮ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ ಅನ್ನುವ ಮಾತನ್ನು ನೀವು ಅರ್ಥ ಮಾಡಿಕೊಳ್ಳಬಹುದು. ಪರಮಾತ್ಮ ತಂದೆ ಬಂದಿರುವುದೇ ಒಂದು ಧರ್ಮವನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ. ಪರಮಾತ್ಮ ತಂದೆ ಬ್ರಹ್ಮನ ಮೂಲಕ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಆದರೆ ಜಗತ್ತಿನ ಜನ ಈ ಯಾವ ಜ್ಞಾನದ ಮಾತನ್ನೂ ಅರ್ಥ ಮಾಡಿಕೊಂಡಿಲ್ಲ. ಈಶ್ವರ ತಂದೆ ಎಂದೂ ಈ ಸೃಷ್ಟಿಗೆ ಬರದೇ ಇದ್ದಿದ್ದರೆ ಪರಮಾತ್ಮ ತಂದೆಗೆ ಹೇ ಮುಕ್ತಿದಾತ ಬನ್ನಿ, ಹೇ ಪತಿತ ಪಾವನ ಬನ್ನಿ ಎಂದು ಏಕೆ ಕರೆಯುತ್ತಿದ್ದರು? ಪತಿತ ಪಾವನ ಆದಂತಹ ಪರಮಾತ್ಮ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಆದರೂ ಕೂಡ ಪುನಃ ಶಾಸ್ತ್ರವನ್ನು ಏಕೆ ಓದುತ್ತಾರೆ? ತೀರ್ಥಯಾತ್ರೆಗೆ ಏಕೆ ಹೋಗುತ್ತಾರೆ? ಪರಮಾತ್ಮ ತಂದೆ ತೀರ್ಥಯಾತ್ರೆಯ ಸ್ಥಾನದಲ್ಲಿ ಕುಳಿತಿದ್ದಾರೇನು? ಯಾರಿಗೂ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ. ಪತಿತ ಪಾವನ ಈಶ್ವರ ಆಗಿದ್ದಾರೆ ಅಂದ ಮೇಲೆ ಗಂಗಾ ಸ್ನಾನದ ಮೂಲಕ ಯಾರಾದರೂ ಹೇಗೆ ಪಾವನ ಆಗಲು ಸಾಧ್ಯ? ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ ಅಂದ ಮೇಲೆ ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಿದ ತಕ್ಷಣ ಸ್ವರ್ಗಕ್ಕೆ ಹೇಗೆ ಹೋಗಲು ಸಾಧ್ಯ? ಎಲ್ಲರೂ ಈ ಜಗತ್ತಿನಲ್ಲೇ ಜನ್ಮವನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಹೊಸ ಜಗತ್ತಿಗೂ ಮತ್ತು ಹಳೆಯ ಜಗತ್ತಿಗೂ ಅಂತರ ಅಂತೂ ಇದೆ ತಾನೆ. ಈ ಕಲಿಯುಗಕ್ಕೆ ಸತ್ಯುಗ ಎಂದು ಕರೆಯಲು ಸಾಧ್ಯ ಇಲ್ಲ. ಈಗ ಇದು ಕಲಿಯುಗ ಆಗಿದೆ. ಮನುಷ್ಯರ ಬುದ್ಧಿ ಸಂಪೂರ್ಣ ಕಲ್ಲು ಬುದ್ಧಿಯಾಗಿದೆ. ಎಲ್ಲಿ ಸ್ವಲ್ಪ ಸುಖವನ್ನು ನೋಡುತ್ತಾರೋ ಅಲ್ಲೇ ಸ್ವರ್ಗ ಇದೆ ಎಂದು ಮನುಷ್ಯರು ತಿಳಿದುಕೊಳ್ಳುತ್ತಾರೆ. ಈ ಎಲ್ಲಾ ಜ್ಞಾನದ ಮಾತನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಯಾರಿಗೂ ನಿಂದನೆಯನ್ನು ಮಾಡುವುದಿಲ್ಲ. ಪರಮಾತ್ಮ ತಂದೆ ಶಿಕ್ಷಣವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ.
ಭಗವಂತ ನಮಗೆ ತಂದೆಯಾಗಿದ್ದಾರೆ ಅಂದ ಮೇಲೆ ತಂದೆಯ ಮೂಲಕ ಅವಶ್ಯವಾಗಿ ಸ್ವಲ್ಪ ಪ್ರಾಪ್ತಿ ಸಿಗಲೇಬೇಕು. ಬಾಬಾ ಅನ್ನುವ ಶಬ್ದ ಎಂತಹ ಶಬ್ದ ಆಗಿದೆ ಅಂದರೆ ಬಾಬಾ ಅನ್ನುವ ಶಬ್ದದ ಮೂಲಕ ಆಸ್ತಿಯ ಸುಗಂಧ ಅವಶ್ಯವಾಗಿ ನಮಗೆ ಬಂದು ತಲುಪುತ್ತದೆ. ಬಲೆ ಕಾಕ, ಮಾಮ, ಚಾಚ ಮುಂತಾದ ಅನೇಕ ಸಂಬಂಧಿಗಳಿದ್ದಾರೆ. ಆದರೆ ಆ ಸಂಬಂಧಿಗಳ ಮೂಲಕ ಆಸ್ತಿಯ ಸುಗಂಧ ಬಂದು ತಲುಪುವುದಿಲ್ಲ. ನೀವು ಅಂತರ್ಮುಖಿಗಳಾಗಿ ವಿಚಾರವನ್ನು ಮಾಡಬೇಕು. ಪರಮಾತ್ಮ ತಂದೆ ಸರಿಯಾದ ಮಾತನ್ನೇ ತಿಳಿಸುತ್ತಿದ್ದಾರೆ. ಗುರುಗಳ ಬಳಿ ಯಾವುದೇ ಪ್ರಕಾರದ ಆಸ್ತಿ ಇರುವುದಿಲ್ಲ. ಗುರುಗಳು ಸ್ವಯಂ ಮನೆಯನ್ನು ಬಿಟ್ಟು ಕಾಡಿಗೆ ಹೋಗುತ್ತಾರೆ. ನೀವೀಗ ವಿಕಾರಗಳ ಸನ್ಯಾಸವನ್ನು ಮಾಡಿದ್ದೀರಾ. ವಿಕಾರವನ್ನು ತ್ಯಾಗ ಮಾಡುವುದಕ್ಕೋಸ್ಕರ ನಾವು ಮನೆಯನ್ನು ಬಿಟ್ಟಿದ್ದೇವೆ ಎಂದು ಆ ಸನ್ಯಾಸಿಗಳು ಹೇಳುತ್ತಾರೆ. ನೀವೀಗ ಹೇಳುತ್ತೀರಾ, ನಾವೀಗ ಇಡೀ ಜಗತ್ತಿನಲ್ಲಿರುವ ವಿಕಾರದ ಸನ್ಯಾಸವನ್ನು ಮಾಡುತ್ತೇವೆ ಎಂದು. ಹೊಸ ಜಗತ್ತಿಗೆ ಹೋಗುವುದು ಎಷ್ಟೊಂದು ಸಹಜ ಮಾತಾಗಿದೆ. ನಾವೀಗ ಸನ್ಯಾಸವನ್ನು ಸ್ವೀಕಾರ ಮಾಡಿದ್ದೇವೆ. ಸಂಪೂರ್ಣ ಹಳೆಯ ಸೃಷ್ಟಿಯ ಸನ್ಯಾಸವನ್ನು ನಾವೀಗ ಸ್ವೀಕಾರ ಮಾಡಿದ್ದೇವೆ. ಅಂದರೆ ತಮೋ ಪ್ರಧಾನ ಜಗತ್ತಿನ ಸನ್ಯಾಸವನ್ನು ನಾವೀಗ ಮಾಡಿದ್ದೇವೆ. ಸತ್ಯುಗ ಹೊಸ ಜಗತ್ತಾಗಿದೆ. ಈಗ ನಿಮಗೆ ಗೊತ್ತಿದೆ, ಅವಶ್ಯವಾಗಿ ಮೊದಲು ಹೊಸ ಜಗತ್ತಿತ್ತು. ಎಲ್ಲರೂ ಹೊಸ ಜಗತ್ತಿನ ಬಗ್ಗೆ ಗಾಯನವನ್ನು ಮಾಡುತ್ತಾರೆ. ಸ್ವರ್ಗ ಎಂದು ಹೊಸ ಜಗತ್ತಿಗೆ ಕರೆಯಲಾಗುತ್ತದೆ. ಆದರೆ ಜಗತ್ತಿನ ಜನ ಕೇವಲ ಬಾಯಿ ಮಾತಿಗೆ ಸ್ವರ್ಗದ ಬಗ್ಗೆ ವರ್ಣನೆಯನ್ನು ಮಾಡುತ್ತಾರೆ. ಸ್ವರ್ಗದ ಬಗ್ಗೆ ಮನುಷ್ಯರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಕೇವಲ ನೀವು ವಿಚಾರವನ್ನು ಮಾಡಿ. ಪರಮಾತ್ಮ ತಂದೆ ನಮಗೆ ತಂದೆ ಆಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ ಮತ್ತು ಸದ್ಗುರು ಆಗಿದ್ದಾರೆ. ಪರಮಾತ್ಮ ತಂದೆ ಎಲ್ಲರನ್ನೂ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಕೇವಲ ಎರಡೇ ಶಬ್ದ ಇದೆ, ಮನ್ಮನಾಭವ ಮತ್ತು ಮಧ್ಯಾಜೀಭವ ಅನ್ನುವ ಎರಡು ಶಬ್ದ. ಈ ಎರಡು ಶಬ್ದದಲ್ಲಿ ಸಂಪೂರ್ಣ ಜ್ಞಾನ ಸಮಾವೇಶ ಆಗಿದೆ. ಬಲೆ ಮಕ್ಕಳು ಈ ಎರಡು ಜ್ಞಾನದ ಮಾತನ್ನೂ ಕೂಡ ಮರೆತು ಬಿಡುತ್ತಾರೆ. ಮಕ್ಕಳು ತಮ್ಮ ಬುದ್ಧಿಯ ಮೂಲಕ ಯಾವ ಯಾವ ಮಾತನ್ನು ನೆನಪು ಮಾಡುತ್ತಿರುತ್ತಾರೋ ಗೊತ್ತಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇಡೀ ದಿನ ಮಕ್ಕಳ ಬುದ್ಧಿಯೋಗ ಯಾವ ಯಾವ ಕಡೆ ಜೋಡಣೆ ಆಗಿರುತ್ತದೆಯೋ ಗೊತ್ತಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇಲ್ಲದಿದ್ದರೆ ಪ್ರತಿದಿನ ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆದು ಕೊಡುತ್ತಿದ್ದರು, ಈ ಸಮಯದಲ್ಲಿ ನಾನು ಯಾವ ಸ್ಥಿತಿಯಲ್ಲಿ ಸ್ಥಿತಾಗಿ ಕುಳಿತಿದ್ದೆ ಎಂದು. ನೀವೀಗ ಇಲ್ಲಿ ಕುಳಿತಿದ್ದೀರಾ, ನಿಮ್ಮ ಸಮ್ಮುಖದಲ್ಲಿ ತಂದೆ, ಶಿಕ್ಷಕ, ಸದ್ಗುರು ಇದ್ದಾರೆ. ನೀವೀಗ ತಂದೆ, ಶಿಕ್ಷಕ, ಸದ್ಗುರುವಿನ ಸಮ್ಮುಖದಲ್ಲಿ ಕುಳಿತಿದ್ದೀರಾ ಅಂದ ಮೇಲೆ ನಿಮಗೆ ತಂದೆ, ಶಿಕ್ಷಕ ಮತ್ತು ಸದ್ಗುರುವಿನ ನೆನಪೇ ಬರಬೇಕು. ವಿದ್ಯಾರ್ಥಿಗಳಿಗೆ ಟೀಚರ್ನ ನೆನಪು ಬರುತ್ತದೆ ತಾನೆ. ಆದರೆ ಇಲ್ಲಿ ಮಾಯೆ ಇದೆ. ಮಾಯೆ ಮಕ್ಕಳ ಮುಖವನ್ನು ಸಂಪೂರ್ಣ ತಿರುಗಿಸಿ ಬಿಡುತ್ತದೆ. ಮಾಯೆ ಮಕ್ಕಳಿಂದ ಸಂಪೂರ್ಣ ರಾಜ್ಯಭಾಗ್ಯವನ್ನು ಕಿತ್ತುಕೊಳ್ಳುತ್ತದೆ. ಆದರೆ ಮಕ್ಕಳಿಗೆ ಗೊತ್ತೇ ಆಗುವುದಿಲ್ಲ. ನಾವು ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳಲು ಬಂದಿದ್ದೇವೆ, ಆದರೆ ಮಾಯೆ ನಮ್ಮ ಆಸ್ತಿಯನ್ನು ಕಿತ್ತುಕೊಂಡರೆ ನಮಗೆ ಯಾವ ಪ್ರಾಪ್ತಿಯೂ ಸಿಗುವುದಿಲ್ಲ. ಈ ರೀತಿ ಮಕ್ಕಳು ಹೇಳುತ್ತಾರೆ. ಬಲೆ ಅಂತಹ ಮಕ್ಕಳು ಕೂಡ ಸ್ವರ್ಗದಲ್ಲಿ ಬರುತ್ತಾರೆ. ಆದರೆ ಸ್ವರ್ಗಕ್ಕೆ ಹೋಗುವುದೇನು ದೊಡ್ಡ ಮಾತಲ್ಲ. ಬಲೆ ಮಕ್ಕಳು ಇಲ್ಲಿಗೆ ಬಂದಿದ್ದೀರಾ. ನೀವು ಇಲ್ಲಿ ಶಿಕ್ಷಣವನ್ನು ಕಲಿಯದೇ ಇದ್ದರೂ ಕೂಡ ನೀವು ಸ್ವರ್ಗಕ್ಕೆ ಹೋಗುತ್ತೀರಾ. ಬಲೆ ನೀವೀಗ ಇಲ್ಲಿ ಕುಳಿತಿದ್ದೀರಾ. ಮಕ್ಕಳು ತಿಳಿದುಕೊಳ್ಳುತ್ತಾರೆ, ನಾನಂತೂ ಸ್ವರ್ಗಕ್ಕೆ ಹೋಗಬೇಕು, ಸ್ವರ್ಗದಲ್ಲಿ ನನಗೆ ಯಾವ ಪದವಿ ಸಿಕ್ಕರೂ ಪರವಾಗಿಲ್ಲ ಎಂದು. ಸ್ವರ್ಗದಲ್ಲಿ ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳದೇ ಇದ್ದರೆ ಇದು ಶಿಕ್ಷಣ ಅಂತೂ ಆಗಲಿಲ್ಲ ತಾನೆ. ನೀವು ಚೆನ್ನಾಗಿ ಓದದೇ ಇದ್ದರೆ ಇದು ಶಿಕ್ಷಣ ಅಂತೂ ಆಗಲಿಲ್ಲ ತಾನೆ. ಸ್ವಲ್ಪ ಜ್ಞಾನವನ್ನು ಕೇಳಿದರೂ ಕೂಡ ಫಲ ಅಂತೂ ಪ್ರಾಪ್ತಿಯಾಗುತ್ತದೆ. ಸ್ವಲ್ಪ ಜ್ಞಾನವನ್ನು ಕೇಳಿದರೂ ಕೂಡ ನೀವು ಸ್ವರ್ಗದಲ್ಲಿ ಬರುತ್ತೀರಾ. ಆದರೆ ಶಿಕ್ಷಣದ ಮೂಲಕ ಬಹಳ ದೊಡ್ಡ ಸ್ಕಾಲರ್ಶಿಪ್ ಸಿಗುತ್ತದೆ. ಪರಮಾತ್ಮ ತಂದೆಯ ಮೂಲಕ ಸರ್ವಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು ಅಂದ ಮೇಲೆ ಪುರುಷಾರ್ಥವನ್ನು ಮಾಡಬೇಕು. ಶಿಕ್ಷಣದ ನೆನಪಿದ್ದರೆ ಎಂಬತ್ನಾಲ್ಕು ಜನ್ಮದ ಚಕ್ರದ ನೆನಪು ಕೂಡ ಬರುತ್ತದೆ. ಇಲ್ಲಿ ಕುಳಿತಿದ್ದರೂ ಕೂಡ ನಿಮಗೆ ಎಲ್ಲಾ ಮಾತಿನ ನೆನಪು ಬರಬೇಕು. ಆದರೆ ಮಕ್ಕಳಿಗೆ ಸಂಪೂರ್ಣ ಜ್ಞಾನದ ನೆನಪು ಬರುವುದೇ ಇಲ್ಲ. ಒಂದು ವೇಳೆ ಎಂಬತ್ನಾಲ್ಕು ಜನ್ಮದ ಚಕ್ರದ ನೆನಪು ನಿಮಗೆ ಬಂದರೆ ನೀವು ಯಾರಿಗಾದರೂ ಎಂಬತ್ನಾಲ್ಕು ಜನ್ಮದ ಬಗ್ಗೆ ತಿಳಿಸುತ್ತೀರಾ? ಶಿವತಂದೆಯ ಚಿತ್ರದ ಬಗ್ಗೆ ನೀವು ಯಾರಿಗಾದರೂ ಜ್ಞಾನವನ್ನು ತಿಳಿಸಿದರೆ ಅವರು ಸಿಟ್ಟನ್ನು ಮಾಡುವುದಿಲ್ಲ. ನೀವು ಹೇಳಬೇಕು, ನೀವು ಬಂದರೆ ನಾವು ನಿಮಗೆ ಜ್ಞಾನವನ್ನು ತಿಳಿಸುತ್ತೇವೆ ಎಂದು. ಶಿವತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ ಅನ್ನುವ ಮಾತನ್ನು ನೀವು ಬಂದರೆ ನಾವು ನಿಮಗೆ ತಿಳಿಸುತ್ತೇವೆ. ಪರಮಾತ್ಮ ತಂದೆಗೂ ನಿಮಗೂ ಏನು ಸಂಬಂಧ ಅನ್ನುವ ಮಾತನ್ನು ನೀವು ಬಂದರೆ ನಾವು ನಿಮಗೆ ತಿಳಿಸುತ್ತೇವೆ ಎಂದು ಹೇಳಬೇಕು. ಇಲ್ಲಿರುವ ಚಿತ್ರಗಳು ಸುಮ್ಮನೆ ವ್ಯರ್ಥವಾದ ಚಿತ್ರಗಳಂತೂ ಅಲ್ಲ. ಶಿವತಂದೆಯ ಬಗ್ಗೆ ಅವಶ್ಯವಾಗಿ ಎಲ್ಲರೂ ಹೇಳುತ್ತಾರೆ, ಶಿವತಂದೆ ಭಗವಂತ ಆಗಿದ್ದಾರೆ, ಭಗವಂತ ತಂದೆ ನಿರಾಕಾರ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆಗೆ ತಂದೆ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಾರೆ. ಈಗ ಆತ್ಮರಾದ ನೀವು ತಂದೆಯ ಮೂಲಕ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಆತ್ಮವೇ ಎಲ್ಲಾ ಕಾರ್ಯವನ್ನು ಮಾಡುತ್ತದೆ. ಟೀಚರ್ ಕೂಡ ಆತ್ಮ ಆಗುತ್ತದೆ. ಪರಮಾತ್ಮ ತಂದೆ ಈ ಬ್ರಹ್ಮನ ರಥದಲ್ಲಿ ಬಂದು ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಸತ್ಯುಗವನ್ನು ಸ್ಥಾಪನೆ ಮಾಡುತ್ತಾರೆ. ಸತ್ಯುಗದಲ್ಲಿ ಕಲಿಯುಗದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಮನುಷ್ಯರು ಎಲ್ಲಿಂದ ಬಂದರು? ಸೇವಾದಾರಿ ಮಕ್ಕಳಿಗೆ ಇಡೀ ದಿನ ಸೇವೆ ವಿಚಾರ ನಡೆಯುತ್ತಿರುತ್ತದೆ. ಮಕ್ಕಳು ಸೇವೆಯನ್ನು ಮಾಡದೇ ಇದ್ದರೆ ಆ ಮಕ್ಕಳನ್ನು ನೋಡಿ ತಿಳಿದುಕೊಳ್ಳಲಾಗುತ್ತದೆ, ಇವರ ಬುದ್ಧಿಯಲ್ಲಿ ಜ್ಞಾನದ ವಿಚಾರ ನಡೆಯುತ್ತಿಲ್ಲ, ಇವರು ಬುದ್ಧುಗಳಾಗಿ ಕುಳಿತಿದ್ದಾರೆ ಎಂದು. ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಳ್ಳಲು ಇವರಿಗೆ ಸಾಧ್ಯ ಆಗಿಲ್ಲ. ಪತಿತ ಪಾವನ ತಂದೆಯನ್ನು ನೆನಪು ಮಾಡಿದರೆ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ತಂದೆಯ ನೆನಪಿನಲ್ಲೇ ಶರೀರವನ್ನು ತ್ಯಾಗ ಮಾಡಿದರೆ ಪರಮಾತ್ಮ ತಂದೆಯ ಮೂಲಕ ನಿಮಗೆ ಸಂಪೂರ್ಣ ಆಸ್ತಿ ಪ್ರಾಪ್ತಿಯಾಗುತ್ತದೆ. ಬೇಹದ್ದಿನ ತಂದೆ ನಮಗೆ ನೀಡುವಂತಹ ಆಸ್ತಿ ಅಂದರೆ ಸ್ವರ್ಗ ಆಗಿದೆ. ಮಕ್ಕಳ ಬಳಿ ಬ್ಯಾಡ್ಜ್ ಅಂತೂ ಇದೆ. ನಿಮ್ಮ ಮನೆಗೆ ಅನೇಕ ಜನ ಮಿತ್ರ ಸಂಬಂಧಿಗಳು ಬರುತ್ತಾರೆ.
ಯಾರಾದರೂ ಸತ್ತಾಗ ಅಲ್ಲಿಗೂ ಕೂಡ ಅನೇಕರು ಬರುತ್ತಾರೆ. ಅಂದ ಮೇಲೆ ನೀವು ಸತ್ತಂತಹ ವ್ಯಕ್ತಿಯ ಮನೆಯಲ್ಲಿ ಬಹಳ ಚೆನ್ನಾಗಿ ಸೇವೆಯನ್ನು ಮಾಡಬಹುದು. ಸತ್ತಂತಹ ವ್ಯಕ್ತಿಗಳ ಮನೆಯಲ್ಲಿ ಬಹಳ ಚೆನ್ನಾಗಿ ಸೇವೆ ನಡೆಯುತ್ತದೆ. ಶಿವತಂದೆಯ ಚಿತ್ರ ಬಹಳ ಒಳ್ಳೆಯ ಚಿತ್ರ ಆಗಿದೆ. ಬಲೆ ನೀವು ದೊಡ್ಡ ಸೈಜ್ನ ಚಿತ್ರವನ್ನು ಇಟ್ಟುಕೊಳ್ಳಿ. ಆ ಚಿತ್ರವನ್ನು ನೋಡಿ ಯಾರು ಏನನ್ನೂ ಹೇಳುವುದಿಲ್ಲ. ಚಿತ್ರವನ್ನು ತೋರಿಸಿ ಇವರು ಬ್ರಹ್ಮ ತಂದೆ ಆಗಿದ್ದಾರೆ ಎಂದು ನೀವು ಹೇಳುವುದಿಲ್ಲ. ಈ ಬ್ರಹ್ಮ ತಂದೆ ಗುಪ್ತ ಆಗಿದ್ದಾರೆ. ನೀವು ಗುಪ್ತ ರೂಪದಲ್ಲಿ ಜ್ಞಾನವನ್ನು ತಿಳಿಸಬಹುದು. ಕೇವಲ ಶಿವತಂದೆಯ ಚಿತ್ರವನ್ನು ಇಡಿ, ಉಳಿದ ಎಲ್ಲಾ ಚಿತ್ರವನ್ನು ತೆಗೆದು ಬಿಡಿ. ಒಬ್ಬ ಶಿವತಂದೆ ನಮಗೆ ತಂದೆಯಾಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ ಅನ್ನುವ ಮಾತನ್ನು ನೀವು ನಿಮ್ಮ ಮಿತ್ರ ಸಂಬಂಧಿಗಳಿಗೆ ತಿಳಿಸಿ. ಪರಮಾತ್ಮ ತಂದೆ ಬಂದಿರುವುದೇ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ. ಹೊಸ ಜಗತ್ತನ್ನು ಸ್ಥಾಪನೆ ಮಾಡಲು ಪರಮಾತ್ಮ ತಂದೆ ಸಂಗಮ ಯುಗದಲ್ಲೇ ಬರುತ್ತಾರೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಅಂದ ಮೇಲೆ ನೀವೀಗ ಎಲ್ಲರಿಗೂ ತಿಳಿಸಬೇಕು. ಶಿವತಂದೆಯನ್ನು ನೀವೀಗ ನೆನಪು ಮಾಡಿ. ಶಿವತಂದೆಯನ್ನು ಬಿಟ್ಟು ಬೇರೆ ಯಾರನ್ನು ನೀವೀಗ ನೆನಪು ಮಾಡಬೇಡಿ. ಒಬ್ಬ ಶಿವತಂದೆ ಪತಿತ ಪಾವನ ಆಗಿದ್ದಾರೆ. ಆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ತಂದೆಯಾದ ನನ್ನನ್ನು ನೆನಪು ಮಾಡಿ. ಒಬ್ಬ ತಂದೆಯನ್ನು ನೆನಪು ಮಾಡಿದರೆ ನಾವು ಹೋಗಿ ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡಬಹುದು. ನೀವೀಗ ಗುಪ್ತ ರೂಪದಲ್ಲಿ ಸೇವೆಯನ್ನು ಮಾಡಬಹುದು. ಈ ಜ್ಞಾನದ ಮೂಲಕ ಲಕ್ಷ್ಮೀನಾರಾಯಣರು ಕೂಡ ಲಕ್ಷ್ಮೀನಾರಾಯಣ ಆಗುವಂತಹ ಪದವಿಯನ್ನು ಪಡೆದುಕೊಂಡಿದ್ದಾರೆ. ನಿರಾಕಾರ ಶಿವತಂದೆ ಈ ಸೃಷ್ಟಿಗೆ ಹೇಗೆ ಬರುತ್ತಾರೆ ಎಂದು ಜಗತ್ತಿನ ಜನ ಕೇಳುತ್ತಾರೆ. ಪರಮಾತ್ಮ ತಂದೆ ನಿರಾಕಾರ ಆಗಿದ್ದಾರೆ ಅಂದ ಮೇಲೆ ಅವರು ಹೇಗೆ ಬರುತ್ತಾರೆ ಎಂದು ಜಗತ್ತಿನ ಜನ ಕೇಳುತ್ತಾರೆ. ಅರೆ, ಆತ್ಮರಾದ ನೀವು ಕೂಡ ನಿರಾಕಾರ ಆತ್ಮರೇ ಆಗಿದ್ದೀರಾ. ನೀವು ಈ ಸೃಷ್ಟಿಗೆ ಹೇಗೆ ಬರುತ್ತೀರಾ? ಆತ್ಮರಾದ ನೀವು ಮೇಲಿನಿಂದ ಈ ಸೃಷ್ಟಿಗೆ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಬರುತ್ತೀರಾ. ಅದೇ ರೀತಿ ಪರಮಾತ್ಮ ತಂದೆ ಕೂಡ ಮೇಲಿನಿಂದ ಬಂದು ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಎತ್ತಿನಲ್ಲಿ ಬರಲು ಸಾಧ್ಯ ಇಲ್ಲ. ಎತ್ತಿನಲ್ಲಿ ಬಂದರೆ ಪರಮಾತ್ಮ ತಂದೆ ಹೇಗೆ ಮಾತನಾಡಲು ಸಾಧ್ಯ? ಪರಮಾತ್ಮ ತಂದೆ ಸಾಧಾರಣ ವೃದ್ಧ ಮಾನವನ ತನುವಿನಲ್ಲಿ ಬರುತ್ತಾರೆ. ಈ ಜ್ಞಾನದ ಮಾತನ್ನು ತಿಳಿಸಲು ಬಹಳ ಒಳ್ಳೆಯ ಯುಕ್ತಿ ನಿಮಗೆ ಗೊತ್ತಿರಬೇಕು. ಜ್ಞಾನವನ್ನು ತಿಳಿಸುವಂತಹ ಒಳ್ಳೆಯ ಯುಕ್ತಿ ನಿಮಗೆ ಗೊತ್ತಿರಬೇಕು. ಕೆಲವರು ಹೇಳುತ್ತಾರೆ, ನೀವು ಭಕ್ತಿಯನ್ನು ಮಾಡುವುದಿಲ್ಲ ಏನು? ನೀವು ಹೇಳಬೇಕು, ನಾವು ಸಂಪೂರ್ಣ ಭಕ್ತಿಯನ್ನು ಮಾಡುತ್ತೇವೆ. ಯುಕ್ತಿಯಿಂದ ನಡೆದುಕೊಳ್ಳಬೇಕಾಗುತ್ತದೆ. ಯಾರನ್ನಾದರೂ ಮೇಲೆ ಎತ್ತುವುದಕ್ಕೋಸ್ಕರ ಯಾವ ಯುಕ್ತಿಯನ್ನು ರಚನೆ ಮಾಡಬೇಕು ಎಂದು ನೀವು ವಿಚಾರವನ್ನು ಮಾಡಬೇಕು ಎಂದು ಯಾರು ನಿಮ್ಮ ಬಗ್ಗೆ ಮುನಿಸಿಕೊಳ್ಳಬಾರದು. ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ನೀವು ಕೇವಲ ಪವಿತ್ರರಾಗಿ ಇರಬೇಕು. ನೀವು ಹೇಳುತ್ತೀರಾ, ಬಾಬಾ ನಮಗೆ ಸೇವೆ ಸಿಗುತ್ತಿಲ್ಲ ಎಂದು. ಅರೆ, ಸೇವೆ ಬಹಳಷ್ಟು ಇದೆ. ನೀವೀಗ ಬಹಳಷ್ಟು ಸೇವೆಯನ್ನು ಮಾಡಬಹುದು. ಗಂಗಾ ನದಿಯ ದಡಕ್ಕೆ ಹೋಗಿ ನೀವು ಕುಳಿತುಕೊಳ್ಳಿ. ಗಂಗಾ ನದಿಯ ದಡದಲ್ಲಿ ಕುಳಿತು ನೀವು ಎಲ್ಲರಿಗೂ ತಿಳಿಸಬೇಕು. ಈ ನೀರಿನಲ್ಲಿ ಸ್ನಾನವನ್ನು ಮಾಡುವುದರಿಂದ ಯಾವ ಪ್ರಾಪ್ತಿ ಸಿಗುತ್ತದೆ? ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡುವುದರಿಂದ ಏನಾಗುತ್ತದೆ? ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡುವುದರಿಂದ ನೀವು ಪಾವನ ಆಗುತ್ತೀರೇನು?
ಹೇ ಪತಿತ ಪಾವನ ಬನ್ನಿ, ಬಂದು ನಮ್ಮನ್ನು ಪಾವನ ಮಾಡಿ ಎಂದು ನೀವು ಭಗವಂತ ತಂದೆಯನ್ನು ಕರೆಯುತ್ತೀರಾ. ಅಂದ ಮೇಲೆ ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೋ? ಗಂಗಾ ನದಿ ಪತಿತ ಪಾವನಿ ಆಗಿದೆಯೋ? ಹಾಗೆ ನೋಡಿದರೆ ಜಗತ್ತಿನಲ್ಲಿ ಬಹಳಷ್ಟು ನದಿಗಳಿದೆ. ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ನೀರಿನ ನದಿಗಳು ಈ ಜಗತ್ತಿನಲ್ಲಿ ಸದಾ ಇದೆ. ಪರಮಾತ್ಮ ತಂದೆ ಮಕ್ಕಳನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬರಬೇಕಾಗುತ್ತದೆ. ನಮ್ಮನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಸ್ವಯಂ ತಂದೆ ಬರಬೇಕಾಗುತ್ತದೆ. ಪರಮಾತ್ಮ ತಂದೆ ಪುರುಷೋತ್ತಮ ಸಂಗಮ ಯುಗದಲ್ಲಿ ಬರುತ್ತಾರೆ. ಪರಮಾತ್ಮ ತಂದೆ ಸಂಗಮ ಯುಗದಲ್ಲಿ ಬಂದು ಎಲ್ಲರನ್ನೂ ಪಾವನರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯುಗದಲ್ಲಿ ಪತಿತರು ಯಾರೂ ಕೂಡ ಇರುವುದಿಲ್ಲ. ಸತ್ಯುಗದ ಹೆಸರೇ ಸ್ವರ್ಗ ಆಗಿದೆ. ಸತ್ಯುಗ ಹೊಸ ಜಗತ್ತಾಗಿದೆ. ಈಗ ಈ ಜಗತ್ತು ಹಳೆಯ ಜಗತ್ತಾಗಿದೆ. ಈ ಸಂಗಮ ಯುಗದ ಬಗ್ಗೆ ನಿಮಗೆ ಗೊತ್ತಿದೆ. ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಕೂಡ ಸಂಗಮ ಯುಗದ ಬಗ್ಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಅನೇಕ ಪ್ರಕಾರದ ಸೇವೆಯನ್ನು ಮಾಡುವಂತಹ ಯುಕ್ತಿಯ ಬಗ್ಗೆ ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ ಎಂದು ಬುದ್ಧುಗಳಾಗಬೇಡಿ. ಎಲ್ಲರೂ ಹೇಳುತ್ತಾರೆ, ಅಮರನಾಥದಲ್ಲಿ ಬಹಳಷ್ಟು ಪಾರಿವಾಳಗಳು ಇರುತ್ತದೆ, ಪಾರಿವಾಳ ಸಂದೇಶವನ್ನು ತಲುಪಿಸುತ್ತದೆ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆಯ ಸಂದೇಶವನ್ನು ಪಾರಿವಾಳ ಮೇಲಿನಿಂದ ತರುತ್ತದೆ ಏನು? ಪಾರಿವಾಳಗಳು ಮೇಲಿನಿಂದ ಪರಮಾತ್ಮ ತಂದೆಯ ಸಂದೇಶವನ್ನು ತರುತ್ತದೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಪಾರಿವಾಳಕ್ಕೆ ಜನ ಶಿಕ್ಷಣವನ್ನು ಕಲಿಸುತ್ತಾರೆ. ಪಾರಿವಾಳದ ಕಾಲಿಗೆ ಪತ್ರವನ್ನು ಬರೆದು ಕಟ್ಟುತ್ತಾರೆ. ಪಾರಿವಾಳ ಆ ಸಂದೇಶವನ್ನು ತೆಗೆದುಕೊಂಡು ಹೋಗುತ್ತದೆ. ಪಾರಿವಾಳಕ್ಕೆ ಸಹಜವಾಗಿ ಆಹಾರ ಧಾನ್ಯ ಸಿಗುತ್ತದೆ. ಪಾರಿವಾಳ ಪುನಃ ಎಲ್ಲೂ ಅಲೆದಾಡುವ ಅವಶ್ಯಕತೆ ಇಲ್ಲ. ನಿಮಗೂ ಕೂಡ ಇಲ್ಲಿ ಆಹಾರ ಧಾನ್ಯ ಸಿಗುತ್ತಿದೆ. ನಿಮ್ಮ ಬುದ್ಧಿಯಲ್ಲಿ ಇಡೀ ವಿಶ್ವದ ರಾಜ್ಯಭಾಗ್ಯ ಇದೆ. ಇಡೀ ವಿಶ್ವದ ರಾಜ್ಯಭಾಗ್ಯ ಇಲ್ಲಿ ನಿಮಗೆ ಪ್ರಾಪ್ತಿಯಾಗುತ್ತದೆ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ ಇಲ್ಲಿ ನಮಗೆ ಆಹಾರ ಧಾನ್ಯ ಸಿಗುತ್ತದೆ ಎಂದು. ಆದ್ದರಿಂದ ಎಲ್ಲರೂ ಇದೇ ಜಗತ್ತಿನಲ್ಲೇ ಸಿಕ್ಕಿ ಹಾಕಿಕೊಂಡಿದ್ದಾರೆ. ನೀವೀಗ ಚೈತನ್ಯದಲ್ಲಿ ಇದ್ದೀರಾ. ನಿಮಗೆ ಅವಿನಾಶಿ ಜ್ಞಾನರತ್ನದ ದಾನ ಪ್ರಾಪ್ತಿಯಾಗಿದೆ. ಶಾಸ್ತ್ರದಲ್ಲಿ ಪಕ್ಷಿಗಳು ಸಾಗರವನ್ನೇ ಒಣಗಿಸಿಬಿಟ್ಟಿತು ಎಂದು ಹೇಳುತ್ತಾರೆ. ಬಹಳಷ್ಟು ಕಥೆಯನ್ನು ಬರೆದಿದ್ದಾರೆ. ಮನುಷ್ಯರು ಆ ಕಥೆಯನ್ನು ಕೇಳಿ ಅದೆಲ್ಲ ಸತ್ಯ ಎಂದು ತಿಳಿದುಕೊಳ್ಳುತ್ತಾರೆ. ಪುನಃ ಸಮುದ್ರದಿಂದ ದೇವತೆಗಳು ಬಂದರು ಎಂದು ಹೇಳುತ್ತಾರೆ. ಸಮುದ್ರದಿಂದ ಬರುವಂತಹ ದೇವತೆಗಳು ರತ್ನವನ್ನು ತಟ್ಟೆಯಲ್ಲಿ ತುಂಬಿಕೊಂಡು ತೆಗೆದುಕೊಂಡು ಬಂದರು ಎಂದು ಹೇಳುತ್ತಾರೆ. ಅದನ್ನು ಕೇಳಿ ಜನ ಅದನ್ನು ಸತ್ಯ ಎಂದು ಒಪ್ಪಿಕೊಳ್ಳುತ್ತಾರೆ. ಸಮುದ್ರದಿಂದ ದೇವತೆಗಳು ಹೇಗೆ ಬರಲು ಸಾಧ್ಯ? ಸಮುದ್ರದಲ್ಲಿ ಮನುಷ್ಯರು ಅಥವಾ ದೇವತೆಗಳು ನಿವಾಸವನ್ನು ಮಾಡುತ್ತಾರೇನು? ಮನುಷ್ಯರು ಯಾವ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಂಡಿಲ್ಲ. ಅನೇಕ ಜನ್ಮದಿಂದ ಅಸತ್ಯ ಮಾತನ್ನೇ ಕೇಳುತ್ತಾ ಬಂದಿದ್ದಾರೆ ಮತ್ತು ಅನೇಕ ಜನ್ಮದಿಂದ ಅಸತ್ಯ ಮಾತನ್ನೇ ಓದುತ್ತಾ ಬಂದಿದ್ದಾರೆ. ಆದ್ದರಿಂದ ಹೇಳಲಾಗುತ್ತದೆ ಅಸತ್ಯ ಮಾಯೆ, ಅಸತ್ಯ ಕಾಯ, ಅಸತ್ಯ ಸಂಸಾರ ಎಂದು.
ಸತ್ಯದ ಸಂಸಾರಕ್ಕೂ ಅಸತ್ಯದ ಸಂಸಾರಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಅಸತ್ಯವನ್ನು ಹೇಳುತ್ತಾ ಹೇಳುತ್ತಾ ಎಲ್ಲರೂ ಕೂಡ ಕಂಗಾಲಾಗಿ ಬಿಟ್ಟಿದ್ದಾರೆ. ನೀವೀಗ ಎಷ್ಟೊಂದು ಯುಕ್ತಿಯಿಂದ ಜ್ಞಾನವನ್ನು ತಿಳಿಸುತ್ತೀರಾ, ಆದರೂ ಕೂಡ ಕೋಟಿಯಲ್ಲಿ ಕೆಲವರ ಬುದ್ಧಿಯಲ್ಲಿ ಮಾತ್ರ ಜ್ಞಾನ ಧಾರಣೆ ಆಗುತ್ತದೆ. ಇದು ಬಹಳ ಸಹಜವಾದ ಜ್ಞಾನ ಆಗಿದೆ ಮತ್ತು ಇದು ಸಹಜ ಯೋಗ ಆಗಿದೆ. ತಂದೆ, ಶಿಕ್ಷಕ ಮತ್ತು ಸದ್ಗುರುವನ್ನು ನೆನಪು ಮಾಡುವುದರಿಂದ ನಿಮ್ಮ ಬುದ್ಧಿಯಲ್ಲಿ ಎಲ್ಲಾ ವಿಶೇಷತೆಗಳು ಧಾರಣೆ ಆಗುತ್ತದೆ. ನೀವೀಗ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಿದ್ದೇವೋ ಅಥವಾ ಎಲ್ಲರ ಬುದ್ಧಿಯೋಗ ಬೇರೆ ಬೇರೆ ಕಡೆ ಜೋಡಣೆ ಆಗಿದೆಯೋ? ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದೇವೋ ಅಥವಾ ನಮ್ಮ ಬುದ್ಧಿ ಬೇರೆ ಬೇರೆ ಕಡೆ ಅಲೆದಾಡುತ್ತಿದೆಯೋ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಈಗ ನಿಮ್ಮ ಬುದ್ಧಿಯಲ್ಲಿ ಜ್ಞಾನದ ತಿಳುವಳಿಕೆ ಇದೆ. ಈಗ ನಿಮಗೆ ತಿಳುವಳಿಕೆ ಪ್ರಾಪ್ತಿಯಾಗಿದೆ. ಪರಮಾತ್ಮ ತಂದೆ ಎಷ್ಟೊಂದು ಮಧುರಾತಿ ಮಧುರ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸುತ್ತಾರೆ. ನೀವೀಗ ಯಾರಿಗೆ ಬೇಕಾದರೂ ಕುಳಿತು ಜ್ಞಾನವನ್ನು ತಿಳಿಸಬಹುದು. ಈ ಜ್ಞಾನವನ್ನು ಕೇಳಿ ಯಾರೂ ನಿಮಗೆ ಶತ್ರು ಆಗಲು ಸಾಧ್ಯ ಇಲ್ಲ. ಶಿವತಂದೆ ನಿಮಗೆ ತಂದೆ, ಶಿಕ್ಷಕ, ಸದ್ಗುರು ಆಗಿದ್ದಾರೆ. ಅಂದ ಮೇಲೆ ಶಿವತಂದೆಯನ್ನು ನೀವೀಗ ನೆನಪು ಮಾಡಬೇಕು. ಜ್ಞಾನವನ್ನು ತಿಳಿಸುವಂತಹ ಯುಕ್ತಿಯನ್ನು ರಚಿಸಬೇಕು. ಈ ಬ್ರಹ್ಮ ತಂದೆಯ ಚಿತ್ರವನ್ನು ನೋಡಿ ಅನೇಕರು ನಮ್ಮ ಹಿಂದೆ ಬೀಳುತ್ತಾರೆ. ಶಿವತಂದೆಯ ಚಿತ್ರವನ್ನು ನೋಡಿ ಯಾರು ಆ ಚಿತ್ರವನ್ನು ಹಾಳು ಮಾಡುವುದಿಲ್ಲ. ಅರೆ, ಸರ್ವ ಆತ್ಮರಿಗೂ ತಂದೆ ಪರಮಾತ್ಮ ತಂದೆ ಆಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಿಮಗೆ ಬಹಳಷ್ಟು ಲಾಭ ಆಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ನೀವು ಪತಿತರಿಂದ ಪಾವನ ಆಗುತ್ತೀರಾ. ಪರಮಾತ್ಮ ತಂದೆ ಸರ್ವರಿಗೂ ತಂದೆಯಾಗಿದ್ದಾರೆ. ಒಬ್ಬ ತಂದೆಯನ್ನು ಬಿಟ್ಟು ನಿಮಗೆ ಬೇರೆ ಯಾರ ನೆನಪು ಬರಬಾರದು. ಎಲ್ಲರ ಸಂಘದಿಂದ ದೂರಾಗಿ ಒಬ್ಬ ತಂದೆಯ ಜೊತೆಗೆ ನೀವು ಸಂಘವನ್ನು ಜೋಡಣೆ ಮಾಡಬೇಕು. ಅನ್ಯ ಎಲ್ಲಾ ವ್ಯಕ್ತಿಗಳ ಸಂಘದಿಂದ ದೂರಾಗಿ ಒಬ್ಬ ತಂದೆಯ ಜೊತೆಗೆ ಇರಬೇಕು. ಇದು ಅನ್ಯರ ಕಲ್ಯಾಣವನ್ನು ಮಾಡುವಂತಹ ಯುಕ್ತಿಯಾಗಿದೆ. ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡದೇ ಇದ್ದರೆ ನೀವು ಹೇಗೆ ಪಾವನ ಆಗಲು ಸಾಧ್ಯ? ಮನೆಯಲ್ಲೂ ಕೂಡ ನೀವು ಬಹಳಷ್ಟು ಸೇವೆಯನ್ನು ಮಾಡಬಹುದು. ನಿಮ್ಮ ಮನೆಯಲ್ಲೇ ನೀವು ಬಹಳಷ್ಟು ಸೇವೆಯನ್ನು ಮಾಡಬಹುದು. ಬಹಳಷ್ಟು ಜನ ಮಿತ್ರ ಸಂಬಂಧಿಗಳು ಅಲ್ಲಿ ನಿಮಗೆ ಸಿಗುತ್ತಾರೆ. ಭಿನ್ನ ಭಿನ್ನ ಯುಕ್ತಿಯನ್ನು ರಚನೆ ಮಾಡಿ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಭಿನ್ನ ಭಿನ್ನ ಯುಕ್ತಿಯನ್ನು ರಚನೆ ಮಾಡಿ ನೀವು ಅನೇಕರ ಕಲ್ಯಾಣವನ್ನು ಮಾಡಬಹುದು. ಇದೊಂದೇ ಹಟ್ಟಿಯಾಗಿದೆ. ಅಂದರೆ ಎಲ್ಲರಿಗೂ ಆಶ್ರಯ ಸಿಗುವಂತಹ ಸ್ಥಾನ ಇದೊಂದೇ ಆಗಿದೆ. ಎಲ್ಲರಿಗೂ ರಕ್ಷಣೆ ಸಿಗುವಂತಹ ಸ್ಥಾನ ಇದೊಂದೇ ಆಗಿದೆ. ಬೇರೆ ಯಾವ ಹಟ್ಟಿಯೂ ಇಲ್ಲ. ಅಂದರೆ ಆಶ್ರಯದ ಸ್ಥಾನ ಬೇರೆ ಎಲ್ಲೂ ಇಲ್ಲ. ಅಂದ ಮೇಲೆ ಜಗತ್ತಿನ ಜನ ಬೇರೆ ಎಲ್ಲಿಗೆ ಹೋಗಲು ಸಾಧ್ಯ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಗೃಹಸ್ಥ ವ್ಯವಹಾರದಲ್ಲಿ ಬಹಳಷ್ಟು ಯುಕ್ತಿಯಿಂದ ವ್ಯವಹಾರವನ್ನು ಮಾಡಬೇಕು. ಯಾರೂ ಕೂಡ ನಮ್ಮನ್ನು ನೋಡಿ ಮುನಿಸಿಕೊಳ್ಳಬಾರದು, ಅವಶ್ಯವಾಗಿ ಪವಿತ್ರರಾಗಬೇಕು. ಸೆಕೆಂಡ್ ಪಾಯಿಂಟ್, ಒಬ್ಬ ತಂದೆಯ ಮೂಲಕ ಅವಿನಾಶಿ ಜ್ಞಾನರತ್ನದ ದಾನವನ್ನು ಪಡೆದುಕೊಂಡು ಬುದ್ಧಿ ಅನ್ನುವ ಜೋಳಿಗೆಯನ್ನು ಜ್ಞಾನರತ್ನದಿಂದ ಭರ್ಪೂರ್ ಮಾಡಿಕೊಳ್ಳಬೇಕು. ಬುದ್ಧಿಯನ್ನು ಬೇರೆ ಬೇರೆ ಕಡೆ ಅಲೆದಾಡಲು ಬಿಡಬಾರದು, ಬುದ್ಧಿ ಬೇರೆ ಕಡೆ ಅಲೆದಾಡಬಾರದು. ಸಂದೇಶಿಗಳಾಗಿ ಎಲ್ಲರಿಗೂ ಪರಮಾತ್ಮ ತಂದೆಯ ಸಂದೇಶವನ್ನು ನೀಡಬೇಕು. ಇಂದಿನ ವರದಾನ ಆಗಿದೆ ಬೇಹದ್ದಿನ ವೈರಾಗ್ಯ ವೃತ್ತಿಯ ಮೂಲಕ ಸರ್ವ ಪ್ರಕಾರದ ಆಸಕ್ತಿಯಿಂದ ಮುಕ್ತ ಆಗಿರುವಂತಹ ಸತ್ಯ ರಾಜಋಷಿಗಳಾಗಿ. ರಾಜಋಷಿ ಅಂದರೆ ಒಂದು ಕಡೆ ರಾಜ್ಯ, ಇನ್ನೊಂದು ಕಡೆ ಋಷಿ ಅಂದರೆ ಬೇಹದ್ದಿನ ವೈರಾಗಿಗಳು. ಒಂದು ವೇಳೆ ಎಲ್ಲಾದರೂ ಸ್ವಯಂನ ಬಗ್ಗೆ ಅಥವಾ ಯಾವುದಾದರೂ ವ್ಯಕ್ತಿಯ ಬಗ್ಗೆ ಅಥವಾ ಯಾವುದಾದರೂ ವಸ್ತುವಿನ ಬಗ್ಗೆ ಆಸಕ್ತಿ ಇದ್ದರೆ ನೀವು ರಾಜಋಷಿ ಎಂದು ಹೇಳಿಸಿಕೊಳ್ಳಲು ಸಾಧ್ಯ ಇಲ್ಲ. ಯಾರಿಗೆ ಸಂಕಲ್ಪ ಮಾತ್ರದಲ್ಲಿ ಸ್ವಲ್ಪ ಆಸಕ್ತಿ ಇದೆಯೋ ಅವರು ಎರಡು ನೌಕೆಯಲ್ಲಿ ಕಾಲನ್ನು ಇಟ್ಟಂತೆ. ಎರಡು ನೌಕೆಯಲ್ಲಿ ಕಾಲನ್ನು ಇಟ್ಟವರು ಈ ಕಡೆ ಕೂಡ ಉಳಿದುಕೊಳ್ಳುವುದಿಲ್ಲ, ಆ ಕಡೆ ಕೂಡ ಉಳಿದುಕೊಳ್ಳುವುದಿಲ್ಲ. ಆದ್ದರಿಂದ ರಾಜಋಷಿಗಳಾಗಿ ಬೇಹದ್ದಿನ ವೈರಾಗಿಗಳಾಗಿ ಅಂದರೆ ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಅನ್ನುವ ಪಾಠವನ್ನು ಪಕ್ಕಾ ಮಾಡಿಕೊಳ್ಳಿ. ಇಂದಿನ ಶ್ಲೋಗನ್ ಆಗಿದೆ, ಕ್ರೋಧ ಅನ್ನುವಂಥದ್ದು ಅಗ್ನಿಯಾಗಿದೆ. ಕ್ರೋಧ ಅನ್ನುವ ಅಗ್ನಿ ಸ್ವಯಂವನ್ನು ಸುಡುತ್ತದೆ ಮತ್ತು ಅನ್ಯರನ್ನೂ ಕೂಡ ಸುಡುತ್ತದೆ. ಆದ್ದರಿಂದ ಕ್ರೋಧ ಅನ್ನುವ ಅಗ್ನಿಯಿಂದ ಸ್ವಯಂವನ್ನು ಮುಕ್ತ ಮಾಡಿಕೊಂಡು ಶಾಂತ ಸ್ವರೂಪ ಆತ್ಮರಾಗಬೇಕು. ಒಳ್ಳೆಯದು. Omshanti.